ಸೊ ಹೊಸ ಹೇರ್ ಸ್ಟೈಲು ಕಟ್ ಮಾಡಿಸ್ಬಿಟ್ಟೆ. ಸೊ ಹೇಗೆ ಕಾಣಿಸ್ತಾ ಇದೆ ಹೇರ್ ಸ್ಟೈಲು ಕಮೆಂಟಲ್ಲಿ ತಿಳಿಸಿ. ಹಾಗೆ ಇಲ್ಲ ಒಂದು ಮೂವತ್ತು ರೂಪಾಯಿ ಇರುತ್ತಲ್ವಾ, ಇಲ್ಲಿ ಆಲ್ಮೋಸ್ಟು ವಾರದಿಂದ ನೋಡ್ತಾ ಇದ್ದೀನಿ ಒಂದು ಮಶ್ರೂಮ್ ಏನೋ ಬಂದಿದೆ ಮಾರ್ಕೆಟಲ್ಲಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು ಮಶ್ರೂಮು. ಸೊ ಈ ಮಶ್ರೂಮ್ಗೆ ಎರಡೆರಡು ಮಶ್ರೂಮ್ಗೆ ಒಂದೂವರೆ ಒಂದೂವರೆ ಸಾವಿರ ಅಂದರೆ ರುಪೀಸಲ್ಲಿ ಹೇಳ್ತಾ ಇದ್ದೀನಿ, ಒಂದೂವರೆ ಸಾವಿರ ಇಲ್ಲಿ ಇಲ್ಲಿನ ಒಂದು ಕರೆನ್ಸಿಲಿ ಬಂದು. ಫಸ್ಟ್ ಟೈಮು ಅಂದರೆ ಜಪಾನಲ್ಲಿ ನೋಡಿದ್ದೀನಿ, ಇಂಡಿಯಾದಲ್ಲಿ ಎಲ್ಲೂ ನೋಡಿಲ್ಲ. ಸೊ ನೀವೇನಾದರೂ ಇಂಡಿಯಾದಲ್ಲಿ ಈ ಒಂದು ಏನಂತಾರಲ್ಲ, ಸೊ ಇಂಡಿಯಾದಲ್ಲೂ ಇದೆ ಅಂತ. ಸೊ ನಾನು ಇಲ್ಲಿ ಫಸ್ಟ್ ವೇಸ್ಟ್ ಮಾಡಬಾರ್ದು ಅಂದರೆ ಬೆಳೆದಿರ್ತಾರೆ ರೈತರು ಕಷ್ಟಪಟ್ಟು, ಅದನ್ನು ವೇಸ್ಟ್ ಮಾಡಬಾರ್ದು ಅಂತ ಈ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇಲ್ಲಿ ಯಾವುದೇ ಥರ ತರಕಾರಿ. ಸೊ ಈ ರೀತಿ ಇದೆ ನೋಡಿ ಜಪಾನ್ ತುಳಸಿ ನೋಡ್ಬಿಟ್ರೆ ಅಷ್ಟೇ ನೀವು ಕಳೆದೋಯ್ತೀರಿ. ಏನಕ್ಕೆ ಇಲ್ಲಿ ಚಿಕನ್ ನಾನ್ ವೆಜ್ ಎಲ್ಲ ತಿಂತಾರೆ ಅಂದರೆ ಕ್ಯಾಮ್ರಾನ ಈ ರೀತಿ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ ಹಿಂಗೆ ಡೈರೆಕ್ಟ್. ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲ ನನ್ನ ಕರ್ನಾಟಕ ಜನತೆಗೆ ನಮಸ್ಕಾರಗಳು. ಹಾಗೆ ನಾನು ನಿಮ್ಮ ಕನ್ನಡತಿ ಜಪಾನಿಂದ ಮಾತಾಡ್ತಾ ಇದ್ದೀನಿ. ಸೊ ಹೊಸ ಹೇರ್ ಸ್ಟೈಲು ಅಂದರೆ ತುಂಬ ಹೇರ್ ಕಡೆ ಸರಿ ಗಮನ ಹರಿಸ್ತಾನೆ, ಫುಲ್ ಎಲ್ಲ ಹೇರ್ ಫಾಲ್ ಆಗ್ತಾಯಿತ್ತು. ಸೊ ಹಾಗಾಗಿ ಫಾಲ್ ಆಗೋದೇನು ಕ ಅಂದರೆ ಸ್ವಲ್ಪ ಸ್ವಲ್ಪ ಫಾಲ್ ಏನಾಗೋದು ಅಂದ್ಬಿಟ್ಟು ಫುಲ್ ಸ್ವಲ್ಪ ಕಟ್ ಮಾಡಿಸ್ಬಿಟ್ಟೆ. ಸೊ ಹೇಗೆ ಕಾಣಿಸ್ತಾ ಇದೆ ಹೇರ್ ಸ್ಟೈಲು ಕಮೆಂಟಲ್ಲಿ ತಿಳಿಸಿ. ಹಾಗೆ ನಾನು ನಿಮ್ಗೆ ಇವತ್ತು ನಮ್ಮೂರ ಕಡೆ ತುಂಬ ಚೀಪಾಗಿ ಸಿಗುವಂಥ ತರಕಾರಿಗಳು ಜಪಾನಲ್ಲಿ ಎಷ್ಟು ಕಾಸ್ಟ್ಲಿ ಇದೆ ಅಂತ ನಾನು ಈ ಒಂದು ಲಾಗಲ್ಲಿ ತಿಳಿಸ್ತೀನಿ. ಸೊ ಬನ್ನಿ, ಇಲ್ಲಿ ಜಪಾನಲ್ಲಿ ನಮ್ಮೂರ ಕಡೆ ಅಂದರೆ ತುಂಬ ಕಡಿಮೆಗೆ ಸಿಗುವಂಥ ತರಕಾರಿಗಳೆಲ್ಲ ಎಷ್ಟು ಕಾಸ್ಟ್ಲಿ ಇದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಜಪಾನಲ್ಲಿ ನಾನ್ ವೆಜ್ ಜಾಸ್ತಿ ನಾವುಗಳು ತಿನ್ನೋದು, ಇಂಡಿಯನ್ಸ್ ಜಾಸ್ತಿ ತಿಂತಾರೆ. ಏನಕ್ಕಂದರೆ ಇಲ್ಲಿ ತರಕಾರಿ ತಗೊಳ್ಳೋದ್ಕಿಂತ ತರಕಾರಿಗಿಂತ ಚಿಕನ್ನು ಫಿಶ್ಶು ಇದೆ ಕಡಿಮೆ, ವೆಜಿಟೇಬಲ್ಸ್ ಎಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇಲ್ಲಿ. ಹಾಗಾಗಿ ಸಿಕ್ಕಾಪಟ್ಟೆ ಎಲ್ಲ ನಾನ್ ವೆಜ್ ಯೂಸ್ ಮಾಡೋದು ತಿನ್ನೋದು ಎಲ್ಲ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ನೋಡಿ, ನಾವಂತೂ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡೋದಿಲ್ಲ, ಜಾಸ್ತಿ ಒಣಮೆಣ್ಸಿನ್ಕಾಯಿನೇ ಯೂಸ್ ಮಾಡ್ತೀವಿ. ಇಲ್ಲಿ ಏನಕ್ಕಂದರೆ ಒಣಮೆಣ್ಸಿ ಹಸಿಮೆಣ್ಸಿನ್ಕಾಯಿ ತುಂಬ ಕಾಸ್ಟ್ಲಿ. ನೋಡಿ ಹೆಂಗೇನೆ ಏನಿಷ್ಟಕ್ಕೆ ತಗೊಳ್ಳೋದು. ನೋಡಿ ಹಸಿಮೆಣ್ಸಿನ್ಕಾಯಿ ಇದು ಮುನ್ನೂರ ಐವತ್ತು ಎನ್ನಿದೆ, ಮುನ್ನೂರ ಎಪ್ಪತ್ತೆಂಟು ಎನ್ನು ಅಂದರೆ ಎಷ್ಟಿದೆ ನೋಡಿ, ಏನಿದೆ ಅಲ್ಲಿ ಒಂದು ಏಳೆಂಟಿದೆ. ಇಷ್ಟಕ್ಕೇನೆ ಎಷ್ಟಾಗುತ್ತೆ, ಒಂದು ಇನ್ನೂರ ನಲ್ವತ್ತು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಆಗುತ್ತೆ ನೋಡಿ ಇಷ್ಟು ಮೆಣಸಿನ್ಕಾಯಿಗೆ. ಹಂಗಾಗಿ ನಾವು ಜಾಸ್ತಿ ಯೂಸ್ ಮಾಡೋದಿಲ್ಲ, ಜಾಸ್ತಿ ಒಣಮೆಣ್ಸಿನ್ಕಾಯಿನೇ ಯೂಸ್ ಮಾಡ್ತೀವಿ. ಹಾಗೆ ಹೂವು ಕೂಡ ತುಂಬ ಕಾಸ್ಟ್ಲಿ ಇದೆ ನೋಡಿ, ಸೇವಂತಿಗೆ ಹೂವು. ಸೊ ನಾವು ಬೊಕ್ಕೆ ಹೂವು ಯೂಸ್ ಮಾಡ್ತೀವಿ. ಇದು ಈ ರೀತಿ ಏನೋ ಸೇವಂತಿಗೆ ನಾಲ್ಕೈದು ಹೂಗೆನೆ ನಾನ್ನೂರ ಹತ್ತು ಎನ್ನಿದೆ ನೋಡಿ, ಇನ್ನೂರೈವತ್ತು ರೂಪಾಯಿ ನಾಲ್ಕುಗೆ. ಹಂಗೇನೆ ಬಂದರೆ ಶುಂಠಿ ಇಟ್ಟಿದ್ದಾರೆ ನೋಡಿ ಇಲ್ಲಿ. ಶುಂಠಿ ಬಂದು ಇದು ನೂರು ರೂಪಾಯಿ ಇದೆ ಎರಡು ಪೀಸ್ಗೆ. ಇನ್ನು ಇದು ಸಣ್ಣದಕ್ಕೆ ಎಷ್ಟಿದೆ, ನೂರ ಇಪ್ಪತ್ತೆಂಟು ಎನ್ನಿದೆ, ಅಂದರೆ ಒಂದು ಅರವತ್ತು ಎಪ್ಪತ್ತು ರೂಪಾಯಿ ಆಗುತ್ತೆ ಇಷ್ಟಕ್ಕೆ. ಸೊ ಶುಂಠಿನೂ ತುಂಬ ಜಾಸ್ತಿ ಇದೆ. ಹಾಗೆ ಬೆಳ್ಳುಳ್ಳಿ ನೋಡಿ, ಬೆಳ್ಳುಳ್ಳಿ ಇದು ಒಂದಂದ್ರೆ ಒಂದೊಂದು ಒಂದೊಂದು ರೀತಿ ಇದೆ, ಅಂದರೆ ಬೇರೆ ಬೇರೆ ದೇಶದಿಂದನೂ ಸಹ ಬರುತ್ತಂತೆ. ಸೊ ರಫ್ತು ಮಾಡ್ಕೊತಾರಲ್ಲ, ಹಂಗಾಗಿ ಒಂದೊಂದು ಬೆಳ್ಳುಳ್ಳಿಗೆ ಒಂದೊಂದು ರೀತಿ ರೇಟ್ ಇದೆ. ಸೊ ಇವಾಗ ಬೆಳ್ಳುಳ್ಳಿ ತೋರಿಸ್ತೀನಿ ನೋಡಿ ಹಂಗೆ ರೇಟು, <laughs> ಬೆಳ್ಳುಳ್ಳಿ ರೇಟು. ಆ್ಯಕ್ಚುಲಿ ನಾನು ಇನ್ಸ್ಟಾಗ್ರಾಮಲ್ಲಿ ಮೊದಲನೇ ವಿಡಿಯೋ ಈರುಳ್ಳಿ ಬೆಳ್ಳುಳ್ಳಿ ತುಂಬ ಕಾಸ್ಟ್ಲಿ ಇದೆ ಅಂತ ಒಂದು ವಿಡಿಯೋ ಫಸ್ಟು ಮಾಡುವಾಗ ಅಪ್ಲೋಡ್ ಮಾಡಿದೆ. ಅದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಸೊ ಆಲ್ಮೋಸ್ಟು ಐದು ಮಿಲಿಯನ್ ಆರು ಮಿಲಿಯನ್ ಏನೋ ವ್ಯೂಸ ಬಂದಿತ್ತು. ಸೊ ಅಷ್ಟು ಕಾಸ್ಟ್ಲಿ ಇದೆ ಇಲ್ಲಿ ಬೆಳ್ಳುಳ್ಳಿ. ಸೊ ಬನ್ನಿ ನೋಡಿ, ಬೆಳ್ಳುಳ್ಳಿ ನೋಡಿ ಈ ಥರ ಸಪ್ರೇಟ್ ಸಪ್ರೇಟ್ ಸೆಕ್ಷನ್ ಮಾಡಿ ಇಟ್ಟಿರ್ತಾರೆ, ಒಂದೊಂದಕ್ಕೆ ಒಂದೊಂದು ರೇಟ್ ಇರುತ್ತೆ. ಸೊ ಈ ಬೆಳ್ಳುಳ್ಳಿ ಬಂದು ನೋಡಿ ಈ ರೀತಿ ಇದೆ. ಇದಕ್ಕೆ ಒಂದು ಏನು ಮುನ್ನೂರು ಎನ್ನಿದೆ, ಅಂದರೆ ನೂರೈವತ್ತು ರೂಪಾಯಿ ಅಂದ್ಕೊಳ್ಳಿ. ಅದು ಬಿಟ್ಟರೆ ಇದು ಇದು ಒಂಥರ ಬೆಳ್ಳುಳ್ಳಿ ಇದೆ ನೋಡಿ, ಇದು ಈ ಥರಕ್ಕೆ ಸಪ್ರೇಟ್ ರೇಟ್ ಇದೆ. ಇನ್ನು ಅಂದರೆ ಬೇರೆ ಬೇರೆ ಕಡೆಯಿಂದ ತರಿಸಿರ್ತಾರೆ. ಸೊ ಇದು ಬಂದು ನೋಡಿ ಒಂದಕ್ಕೆ ನೂರ ಮೂವತ್ತ ಎಂಟು ಎನ್ ಅಂದರೆ ಎಷ್ಟಾಗುತ್ತೆ, ಒಂದು ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಆಗುತ್ತೆ. ಸೊ ಹೀಗೆ ಬೇರೆ ಬೇರೆ ರೀತಿ ಸಿಗುತ್ತೆ. ಇದು ನೋಡಿ ಮುನ್ನೂರ ತೊಂಬತ್ತೆಂಟು ಎನ್ನಂತೆ, ಮೂರು ಮೂರಿದೆ. ಸೊ ಇದು ಕೂಡ ಮೂರು ಬೆಳ್ಳುಳ್ಳಿಗೆ ಮುನ್ ನಾನ್ನೂರ ಇಪ್ಪತ್ತೊಂಬತ್ತು ಟ್ಯಾಕ್ಸ್ ಎಲ್ಲ ಸೇರಿ, ಅಂದರೆ ಒಂದು ಐನೂರೈವತ್ತು ರೂಪಾಯಿ ಇನ್ ಇನ್ನೂರೈವತ್ತು ರೂಪಾಯಿ ಆಗುತ್ತೆ ಆಯಿತಾ. ಹಾಗೆ ನಿಂಬೆಹಣ್ಣು ಅಷ್ಟೇ ಕಾಸ್ಟ್ಲಿ ಇದೆ. ನೋಡಿ ಇಲ್ಲಿ ಮುನ್ನೂರ ಎಪ್ಪತ್ತಿನ್ನು ಎಷ್ಟಿದೆ ಮೂರಕ್ಕೆ, ಮುನ್ನೂರ ಎಪ್ಪತ್ತೆನ್ನು ಅಂದರೆ ಅದೇ ಆಲ್ಮೋಸ್ಟು ಹದಿನೆಂಟು ಇನ್ನೂರು ಇನ್ನೂರು ರೂಪಾಯಿ ಆಗುತ್ತೆ. ಹಾಗೇನೆ ಇದು ಅಷ್ಟೇ, ಇದು ನೋಡಿ ಎರಡಕ್ಕೇನೆ ಇನ್ನೂರೈವತ್ತು ರೂಪಾಯಿ ಆಗುತ್ತೆ. ಆಲೂಗೆಡ್ಡೆ ನಮ್ಮೂರಲ್ಲೆಲ್ಲ ಒಂದು ಮೂವತ್ತು ರೂಪಾಯಿ ಇರುತ್ತಲ್ವಾ, ಇಲ್ಲಿ ಆಲ್ಮೋಸ್ಟು ಇನ್ನೂರೈವತ್ತು ರೂಪಾಯಿ ಆಗುತ್ತೆ. ಇದು ಎಷ್ಟಿದಾವೆ, ಒಂದ ಒಂದು ಮೂರು ಮೂರು ಆರು ಏಳಿದೆ. ಸೊ ಇದಕ್ಕೆ ಇನ್ನೂರೈವತ್ತು ರೂಪಾಯಿ ಆಗುತ್ತೆ ಆಲೂಗೆಡ್ಡೆ. ಹಾಗೆ ಈರುಳ್ಳಿ, ಈರುಳ್ಳಿನೂ ಅಷ್ಟೇ ಒಂದೊಂದು ರೀತಿ ಇರುತ್ತೆ. ಇಲ್ಲಿ ನೋಡಿ ಮೂರು ಈರುಳ್ಳಿಗೆ ಮೂರು ಮೂರು ಈರುಳ್ಳಿಗೆ ಇನ್ನೂರ ಎಷ್ಟಾಗುತ್ತೆ ಇದು, ಇನ್ನೂ ನೂರೈವತ್ತು ರೂಪಾಯಿ ಆಗುತ್ತೆ ನೋಡಿ ಮೂರು ಈರುಳ್ಳಿ. ಇದು ಎಷ್ಟಿದೆ ಬೀನ್ಸ್ ಅಂತ, ಇಷ್ಟಿದೆ ಅಲ್ವಾ ಬೀನ್ಸು, ಇಷ್ಟಕ್ಕೆ ಇನ್ನೂ ಇನ್ನೂರು ರೂಪಾಯಿ ಆಗುತ್ತೆ ಇದು. ಇನ್ನೂರು ರೂಪಾಯಿ ಒಂದು ಕಾಲು ಕೆ ಜಿ ಇದೆ ಅನಿಸುತ್ತೆ, ಒಂದು ಕಾಲು ಕೆ ಜಿಗಿಂತ ಕಡಿಮೆನೇ ಇರುತ್ತೆ. ಇಷ್ಟು ಬೀನ್ಸ್ಗೆ ಇನ್ನೂರು ರೂಪಾಯಿ.
Japan ಲ್ಲಿ ಮಶ್ರೂಮ್ ಎಲ್ಲ ಕಡಿಮೆನೆ, ತುಂಬ ತುಂಬ ವೆರೈಟಿ, ಒಂದು ಇಲ್ಲಾಂದ್ರೆ ಹತ್ತು ಥರ ಮಶ್ರೂಮ್ ಇದೆ. ಸೊ ನಾನು ಅದನ್ನು ಸಪ್ರೇಟ್ ನೆಕ್ಸ್ಟ್ ಲಾಗಲ್ಲೆಲ್ಲಾರು ತೋರಿಸ್ತೀನಿ. ಸೊ ಇಲ್ಲೊಂದು ಸ್ಪೆಷಲ್ಲಾಗಿ ನಾನು ಇವಾಗ ಈ ಒಂದು ವಾರದಿಂದ ನೋಡ್ತಾ ಇದ್ದೀನಿ, ಈ ಒಂದು ಮಶ್ರೂಮ್ ಏನೋ ಬಂದಿದೆ ಮಾರ್ಕೆಟಲ್ಲಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು ಮಶ್ರೂಮು. ಸೊ ಈ ಮಶ್ರೂಮ್ಗೆ ಎರಡೆರಡು ಮಶ್ರೂಮ್ಗೆ ಒಂದೂವರೆ ಒಂದೂವರೆ ಸಾವಿರ, ಅಂದರೆ ರುಪೀಸಲ್ಲಿ ಹೇಳ್ತಾ ಇದ್ದೀನಿ, ಒಂದೂವರೆ ಸಾವಿರ ಇಲ್ಲಿ ಇಲ್ಲಿನ ಒಂದು ಕರೆನ್ಸಿಲಿ ಬಂದು ಸಿಲೆ ಎರಡು ಸಾವಿರದ ಆರುನೂರ ಎಪ್ಪತ್ತೆಂಟು ಏನು ನಮ್ಮ ರುಪೀಸಲ್ಲೇ ಒಂದೂವರೆ ಸಾವಿರ ಆಗುತ್ತೆ. ಎರಡೆರಡು ಮಶ್ರೂಮ್ ಇದೆ. ಇದೇನೋ ಇವಾಗ ಒಂದು ವಾರದಿಂದ ಏನೋ ನಾನು ನೋಡ್ತಾ ಇದ್ದೀನಿ, ಮುಂಚೆ ಇರಲಿಲ್ಲ. ಸೊ ಬೇರೆ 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 ಮಶ್ರೂಮ್ಸ್ ಇದೆ, ತುಂಬ ಕಡಿಮೆ ಸಿಗುತ್ತೆ. ಸೊ ಇದು ಯಾವ ರೀತಿಯ ಮಶ್ರೂಮ್ ಗೊತ್ತಿಲ್ಲ. ಸೊ ಹಾಗೆ ಇಲ್ಲಿ ಲೂಸ್ ಎಲ್ಲ ಸ್ವಲ್ಪ ಕಡಿಮೆ ಮಾಡೋದು. ಸೊ ಕೆಲವೊಂದು ಟೈಮಲ್ಲಿ ಇಟ್ಟಿರ್ತಾರೆ ನೋಡಿ. ಇದು ಒಂದು ಬ್ರಿಂಜಾಲ್ಗೆನೆ ಅರವತ್ತೆರಡು ರೂಪಾಯಿ ಹಾಕಿದ್ದಾರೆ ಒಂದೇ ಒಂದು. ಎಷ್ಟು ಅಂದರೆ ಅಂದರೆ ಮೂವತ್ತು ರೂಪಾಯಿ ಆಗುತ್ತೆ ನೋಡಿ ಒಂದಕ್ಕೆ. ಅಂದರೆ ತುಂಬ ಕಡಿಮೆ ಥರ ಲೂಸ್ ಎಲ್ಲ ಹಾಕೋದು. ಕ್ಯಾಪ್ಸಿಕಮ್ಮು ಅಷ್ಟೇ ನೋಡಿ, ಇದು ಇಪ್ಪತ್ತು ರೂಪಾಯಿ ಆಗುತ್ತೆ ಒಂದಕ್ಕೆ. ಲೂಸ್ ಎಲ್ಲ ಹಾಕೋದಿಲ್ಲ, ಕೆಲವೊಂದು ಟೈಮಲ್ಲಿ ಹಾಕಿರ್ತಾರೆ. ಈರುಳ್ಳಿನೂ ಕೂಡ ಅಷ್ಟೇ ನೋಡಿ, ಒಂದಕ್ಕೇನೆ ಅರವತ್ತು ರೂಪಾಯಿ ಹಾಕಿದ್ದಾರೆ. ಅರವತ್ತಂದರೆ ಮೂವತ್ತು ಮೂವತ್ತು ರೂಪಾಯಿ ಒಂದು. ಈ ರೀತಿ ಕೋಸು ನಾನು ಮುಂಚೆ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮು ಅಂದರೆ Japan ಲ್ಲಿ ನೋಡಿದ್ದೀನಿ, ಇಂಡಿಯಾದಲ್ಲಿ ಎಲ್ಲೂ ನೋಡಿಲ್ಲ. ಸೊ ನೀವೇನಾದರೂ ಇಂಡಿಯಾದಲ್ಲಿ ಈ ಒಂದು ಏನಂತಾರಲ್ಲ ಎಲೆಕೋಸನ್ನ ನೋಡಿದರೆ ಕಮೆಂಟಲ್ಲಿ ತಿಳಿಸಿ, ಸೊ ಇಂಡಿಯಾದಲ್ಲೂ ನೋ ಇದೆ ಅಂತ. ಸೊ ನಾನು ಇಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು, ಹಂಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಬೇಬಿ ಎಲೆಕೋಸು ಥರ ಒಂಥರ ಪುಟಾಣಿ ಎಲೆಕೋಸಿದೆ, ಎಷ್ಟು ಪುಟ್ ಪುಟಾಣಿಗಿದೆ. ಸೊ ಇದ್ರ ಪ್ರೈಸ್ ಬಂದು ಇನ್ನೂರು ಒಂದು ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ ನೋಡಿ, ರುಪೀಸಲ್ಲಿ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ ನೋಡಿ. ಈ ರೀತಿ ಇದು ಮಾಮೂಲಿ ನಮ್ಮೂರ ಕಡೆ ಸಿಗುವಂಥ ಎಲೆಕೋಸು ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಆಗುತ್ತೆ. ಸೊ ಇಲ್ಲಿ ಹೆಂಗೆ ಅಂದರೆ ಫುಲ್ ತರಕಾರಿ ಅಂದರೆ ಕಟ್ ಮಾಡಿ ಕೂಡ ಸಿಗುತ್ತೆ, ಫುಲ್ ತಗೊಳ್ಳೋಕಾರ ತಗೋಬೋದು. ಈ ರೀತಿ ನೋಡಿ ಹಾಫ್ ಕೂಡ ಇಟ್ಟಿರ್ತಾರೆ. ಅಂದರೆ ತುಂಬ ತರಕಾರಿ ವೇಸ್ಟ್ ಮಾಡಬಾರ್ದು ಅನ್ನೋ ಕಾನ್ಸೆಪ್ಟ್ ಇವ್ರದ್ದು. ಸೊ ಯಾರಿಗೆ ಎಷ್ಟು ಬೇಕು ಅಷ್ಟು ತಗೊಂಡೋಗ್ಲಿ, ಸುಮ್ಮನೆ ವೇಸ್ಟ್ ಯಾಕೆ ಮಾಡ್ಬೇ ಮಾಡಬೇಕು ಅಂತ ಈ ಥರ ಅರ್ಧ ಕಟ್ ಮಾಡಿರ್ತಾರೆ. ಈ ಥರ ಹಂಗೆ ಕಾಲು ಭಾಗ ಅರ್ಧ ಭಾಗ ಈ ರೀತಿ, ಅಂದರೆ ಅವ್ರಿಗೆ ಎಷ್ಟು ಬೇಕಷ್ಟು ತಗೊಂಡೋಗ್ಲಿ ಅಂತ ಈ ರೀತಿ. ಈ ತರಕಾರಿ ಅಂತಲ್ಲ, ಮೂಲಂಗಿ ಈ ಥರದ್ದೆಲ್ಲ ಆಲ್ಮೋಸ್ಟ್ ಅರ್ಧ ಕಾಲು ಭಾಗ ಈ ರೀತಿ ಇಟ್ಟಿರ್ತಾರೆ. ತರಕಾರಿನ ವೇಸ್ಟ್ ಮಾಡಬಾರ್ದು ಅಂದರೆ ಬೆಳೆದಿರ್ತಾರೆ ರೈತರು ಕಷ್ಟಪಟ್ಟು, ಅದನ್ನು ವೇಸ್ಟ್ ಮಾಡಬಾರ್ದು ಅಂತ ಈ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇಲ್ಲಿ ಯಾವುದೇ ಥರ ತರಕಾರಿಗಳನ್ನು ಅಂದರೆ ಅರ್ಧ ಕಾಲು ಭಾಗ ಈ ರೀತಿ ಇಟ್ಟಿರ್ತಾರೆ. ಸೊ ಇವಾಗ ನೋಡಿ ಬನ್ನಿ, ಇಲ್ಲಿ ಮೂಲಂಗಿ ಬಂದ್ಬಿಟ್ಟು ನ್ಯಾಷನಲ್ ಏನಂತಾರಲ್ಲ, ನ್ಯಾಷನಲ್ ವೆಜಿಟೇಬಲ್ ಮೂಲಂಗಿ ಸಿಕ್ಕಾಬಟ್ಟೆ ಇದು ಜಾಸ್ತಿ ಬೆಳೀತಾರೆ Japan ಲ್ಲಿ. ಸೊ ಸೊ ನೂರೈವತ್ತು ರೂಪಾಯಿ ಒಂದು. ಹಾಗೇನೆ ಬೇಡ ಅಂದರೆ ಈ ಥರ ಅರ್ಧ ಅರ್ಧ ಕಟ್ ಮಾಡಿ ಇಟ್ಟಿರ್ತಾರೆ ನೋಡಿ. ಸೊ ಯಾರಿಗೆ ಎಷ್ಟು ಬೇಕಷ್ಟು ತಗೊಂಡೋಗ್ತಾರೆ. ಅರ್ಧ ಕಾ ಇದ್ರ ಇದಕ್ಕೆ ಇದ್ರಲ್ಲಿ ಇದರಲ್ಲಿ ಇನ್ನೂ ಅರ್ಧ ಭಾಗ ಕಟ್ ಮಾಡಿರೋದು ಸಿಗ್ತದೆ, ಕಾಲು ಭಾಗ ಈ ಥರ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರ್ತಾರೆ. ಸೊ ತರಕಾರಿ ವೇಸ್ಟ್ ಮಾಡ್ದಂಗೆ ಎಷ್ಟು ಬೇಕಷ್ಟು ತಗೊಂಡೋಗ್ಲಿ ಅಂತ ಈ ರೀತಿ ಪ್ಯಾಕ್ ಮಾಡಿಟ್ಟಿರ್ತಾರೆ ನೋಡಿ. ಇಲ್ಲೇ ಹೇಳ್ತಿದ್ದಂಗೆ ಸಿಕ್ತು ನೋಡಿ. ಇಷ್ಟುದು ಕೂಡ ಮಾರ್ತಾರೆ ನೋಡಿ, ಬೇಕಾದವರು ಎಷ್ಟು ಬೇಕಷ್ಟು ತಗೊಂಡೋಗ್ತಾರೆ, ವೇಸ್ಟ್ ಮಾಡಬಾರ್ದು. ಸೊ ಈ ಕಡೆ ಅರ್ಧ ಭಾಗ ಇದೆ, ಆ ಕಡೆ ಕಾಲ್ ಕಾಲ್ ಭಾಗ ಇಟ್ಟಿದ್ದಾರೆ. ಈ ಥರ ಫುಲ್ಲು ಇದೆ. ಸೊ ಸೊ ಅರ್ಧ ಕಟ್ ಮಾಡಿರೋದು ಹಿಂಗೆ ಬರ್ತದೆ, ಇನ್ನು ಕಾಲು ಭಾಗ ಹಿಂಗೆ ಬರುತ್ತೆ. ಸೊ ಯಾರಿಗೆ ಎಷ್ಟೆಷ್ಟು ಬೇಕು ಅಷ್ಟಷ್ಟು ತೊಗೊಂಡೋಗ್ತಾರೆ, ವೇಸ್ಟ್ ಮಾಡಲ್ಲ ತರಕಾರಿ. ಈ ಕೌಂಟರಲ್ಲಿ ಬಂದು ಮಶ್ರೂಮು, ಜಪಾನಲ್ಲಿ ನೋಡಿ ಎಷ್ಟೆಷ್ಟು ರೀತಿ ಮಶ್ರೂಮ್ ಇದೆ ಅಂತ. ಮಾಮೂಲಿ ಈ ಥರ ಮಶ್ರೂಮು, ತುಂಬ ಥರ ಮಶ್ರೂಮ್ ಸಿಗುತ್ತೆ ಇಲ್ಲಿ ನೋಡಿ. ಈ ಥರದ್ದೆಲ್ಲ ಎಲ್ಲ ಮಶ್ರೂಮ್ ಇದೆ ಸೆಕ್ಷನ್ನು, ಎಲ್ಲ ಮಶ್ರೂಮ್ ಇದು. ಅಣಬೆ ತುಂಬ ಥರ ವೆರೈಟಿ ವೆರೈಟಿ ಅಣಬೆ ಸಿಗುತ್ತೆ ಇಲ್ಲಿ. ಇದು ಕೂಡ ಅಣಬೆ ಹೆಂಗಿದೆ ಅಲ್ವಾ ಇದು. ಇಲ್ಲಿ ಸುಮ್ ನೂಡಲ್ಸ್ಗೆಲ್ಲ ಯೂಸ್ ಮಾಡ್ತಾರೆ ಈ ಥರ ಅಣಬೆ. ಈ ಥರದ ಅಣಬೆ ನೂಡಲ್ಸಲ್ಲೆಲ್ಲ ಹಾಕ್ತಾರೆ ನೋಡಿ. ಈ ಥರ ಎಲ್ಲ ಸಿಗುತ್ತೆ ಅಣಬೆ. ಅಯ್ಯೋ, ಇಲ್ಲ ಅಂದ್ರೆ ಹತ್ತಲ್ಲ, ಏನಕ್ಕೆ ಸುಮಾರು ಥರ ಇದೆ, ಒಂದು ಹದಿನೈದು ಇಪ್ಪತ್ತು ಥರನೇ ಇದೆ ಇಲ್ಲಿ ಮಶ್ರೂಮ್ ನೋಡಿ. ಸೊಪ್ಪುಗಳಲ್ಲೂ ಅಷ್ಟೇ ತುಂಬ ವೆರೈಟಿ ವೆರೈಟಿ ಸೊಪ್ಪುಗಳಿದೆ. ಇದು ನೋಡಿ, ಇದು ಪಾಲಕ್ ಸೊಪ್ಪು. ನಮ್ಮೂರ್ ಕಡೆ ಅಂತಾರಲ್ಲ ಇದು, ಇಲ್ಲಿ ಪಾಲಕ್ ಸೊಪ್ಪು ಈ ರೀತಿ ಸಿಗುತ್ತೆ. ಈ ರೀತಿ ಇದೆ ನೋಡಿ ಪಾಲಕ್ ಸೊಪ್ಪು. ಹಂಗೇನೆ ಇದು ಯಾವುದೋ ಸೊಪ್ಪು ನೋಡಿ, ಇದಂತೂ ಕಾಂಗ್ರೆಸ್ ಗಿಡದ ತರ ಕಾಣಿಸುತ್ತೆ ನೋಡಕ್ಕೆ. ನೋಡಿ, ಇದು ಜಪಾನಲ್ಲಿ ತುಂಬಾ ಯೂಸ್ ಮಾಡ್ತಾರೆ. ನೋಡಕ್ ಸೇಮ್ ಕಾಂಗ್ರೆಸ್ ಗಿಡದ ಎಲೆ ಇರುತ್ತಲ್ಲ ಹಂಗಿದೆ. ಸೊ ಇದನ್ನ ತುಂಬಾ ಯೂಸ್ ಮಾಡ್ತಾರೆ ಇಲ್ಲಿ. ಹಾಗೆ ತರಕಾರಿಗಳು ಅಷ್ಟೇ ನೋಡಿ, ಇಲ್ಲಿ ಬೀನ್ಸು, ಈರುಳ್ಳಿ ಈ ರೀತಿ ಪ್ರತಿಯೊಂದು ಕೂಡ ಕಟ್ ಮಾಡಿ ಇರೋದು ಸಿಗುತ್ತೆ ಇಲ್ಲಿ. ಈ ತರ ತುಂಬಾ ಕಟ್ ಮಾಡಿ, ಅಂದ್ರೆ ಮಾಡ್ಕೊಳ್ಳೋಕೆ ಟೈಮ್ ಇಲ್ಲದೆ ಇರೋರು ಈ ರೀತಿ ಕಟ್ ಮಾಡಿರೋದು ತಗೊಂಡ್ ಹೋಗ್ತಾರೆ. ಸೊ ಈ ರೀತಿ ಕಟ್ ಮಾಡಿರೋ ಈರುಳ್ಳಿ, ಆನಿಯನ್, ಸೊಪ್ಪು, ಬಿಡಿಸಿಟ್ಟಿರೋಂಥ ಸೊಪ್ಪು ಇದೆಲ್ಲ ಸಿಗುತ್ತೆ. ಹಾಗೆ ಇದು ಜಪಾನಲ್ಲಿ ತುಳಸಿ ಅಂತ, ನಾವು ತುಳಸಿ ಅಂತ ಇದು ತುಳಸಿ. ಸೊ ಈ ರೀತಿ ಇದೆ ನೋಡಿ ಜಪಾನ್ ತುಳಸಿ. ಇದನ್ನ ಫ್ಲೇವರ್ಗೆ ಯೂಸ್ ಮಾಡ್ತಾರೆ ಇಲ್ಲಿ. ತರಕಾರಿನೂ ಜಾಸ್ತಿ, ಅದ್ ಅದ್ರಲ್ಲೂ ಈ ಟೊಮೊಟೊ ಅಂತೂ ಮಾತಾಡ್ಸಕ್ಕೆ ಆಗೋದಿಲ್ಲ. ಅಯ್ಯೋ ನಮ್ ಟೊಮೊಟೊ ಅಂತೂ ಎಷ್ಟು ಅಂತ ಕಾಸ್ಟ್ಲಿ ಅಂದ್ರೆ ಇಲ್ಲಿ. ಆ ಅಯ್ಯೋ ಟೊಮೊಟೊಗಂತ ಜಪಾನ್ ನಮ್ಮೂರ್ ಕಡೆ ಅಂತೂ ಎಷ್ಟು ಕಡಿಮೆ ಟೊಮೊಟೊ ಅಂದ್ರೆ ಹತ್ತು ರೂಪಾಯಿ ಕೆ ಜಿ, ಹದಿನೈ ಹದಿನ ಹದಿನೈದು ರೂಪಾಯಿ ಕೆ ಜಿ, ಮ್ಯಾಕ್ಸಿಮಮ್ ಮೂವತ್ತು ರೂಪಾಯಿ ಕೆ ಜಿ ನೋಡಿದ್ದೀನಿ ನಾನು. ಇಲ್ಲಂತೂ ಟೊಮೊಟೊ ನೋಡ್ಬಿಟ್ರೆ ಅಷ್ಟೇ, ನೀವು ಕಳ್ದೋಯ್ತೀರಿ. ಹ್ಮ್ ನೋಡಿ ಟೊಮೊಟೊ ಕಿಂಗ್ ಕಿಂಗ್ ತರಕಾರಿಗೆ ಕಿಂಗ್ ಆಗ್ಬಿಟ್ಟಿದ್ದಾರೆ ಇವ್ರು ಇವಾಗ ಇಲ್ಲಿ. ಎರಡೇ ಎರಡು ಟೊಮೊಟೊ, ಎರಡು ಟೊಮೊಟೊಗೆ ಎಷ್ಟು ನಾನ್ನೂರ ಇಪ್ಪತ್ತೊಂಬತ್ತು ಇನ್ನೂ ನೂರೈವತ್ತು ರೂಪಾಯಿ ಇಂಡಿಯನ್ ರುಪೀಸ್ ಅಲ್ಲ, ಎಷ್ಟು ಇನ್ನೂರೈವತ್ತು ರೂಪಾಯಿ ಆಗುತ್ತೆ ನೋಡಿ ಎರಡು ಟೊಮೊಟೊಗೆ ಇನ್ನೂರೈವತ್ತು. ಹಂಗೆ ಪ್ಯಾಕಿಂಗ್ ನೋಡಿ ಹಂಗೇನೆ. ಹಾಂ, ಇನ್ನೂರೈವತ್ತು ರೂಪಾಯಿ.
ಬರೋ ದುಡ್ಡು ಅಲ್ಲೇ ಹೊರಟೋಗ್ಬಿಡ್ಬೇಕು, ನಮಗೆ ಕೊಟ್ಬಿಟ್ಟು ಹೋಗಿ ಅಂತ ಇವರು. ಅಷ್ಟೇನೆ ನಾಲ್ಕು ಟೊಮೊಟೊ ಹಾಕಿದ್ದಾರೆ ಒಂದು ಬಾಕ್ಸಲ್ಲಿ. ಇದು ಮುನ್ನೂರು ರೂಪಾಯಿ ಆಗುತ್ತೆ ಇಂಡಿಯನ್ ರುಪೀಸ್ ಹಾಲಿ. ಹಾಗೆ ಇಲ್ಲಿಗೆ ಬಂದರೆ ನಾವೀಗ ನಿಮಗೆ ತೋರಿಸ್ಬೇಕು ಒನ್ ಟೊಮೊಟೊ. ಇವರಂತೂ ಒಂದಕ್ಕೆ ಇನ್ನೂರ ಎಷ್ಟಿದ್ದಾರೆ ಇವರು, ಇನ್ನೂರ ಅರವತ್ತೇಳು ಎನ್ನಿದ್ದಾರೆ. ಅಂದರೆ ಒಂದಕ್ಕೆ ಹನ್ನೆರಡು ನೂರೈವತ್ತು ರೂಪಾಯಿ ತಗೋತಾರೆ ಇವರು. ಒಂದಕ್ಕೆ ತುಂಬ ಒಂದಕ್ಕೆ ನೂರೈವತ್ತು ರೂಪಾಯಿಗಳು ಅಷ್ಟೇ ಅಷ್ಟೇ, ಜಾಸ್ತಿ ಏನಿಲ್ಲ. ಈ ಟೊಮೊಟೊನ ನೋಡಿ ಏ ಎಷ್ಟವೆ ಇಲ್ಲಿ ಅಂತ ನೋಡಿ. ಇದ ತಗೊಂಡ್ಬಿಟ್ಟು ಒಂದ್ಸರಿ ಹ್ಮ್ ಪಲಾವ್ ಬಾತ್ ಟೊಮೊಟೊ ಬಾತ್ ಮಾಡ್ತೀನಿ ಅಂದ್ರೆ ಒಂದ್ಸರಿಗೂ ಆಗಲ್ಲ ಇವು. ಹಾಂ, ಈ ಥರದ್ದು ಎರಡು ಮಿನಿಮಮ್ ಎರಡು ಬೇಕು ಟೊಮೊಟೊ ಬಾತ್ ಮಾಡೋಕ್ಕೆ. ಅಲ್ಲ, ಇಂಡಿಯಾದಲ್ಲಿ ಮಾಡ್ತಿದ್ದಂಗೆ ಇಲ್ಲಿ ಇದೊಂದೇ ಸಾಕು. ಇಲ್ಲಿ ನೋಡಿ, ಇನ್ನೂರ ಅರವತ್ತೇಳು ಎನ್ನು ಒಂದಕ್ಕೆ ಎಷ್ಟು, ನೂರೈವತ್ತು ರೂಪಾಯಿ ಆಗುತ್ತೆ. ಎಲ್ಲ ಅಷ್ಟೇ ಮುನ್ನೂರು ನಾನ್ನೂರು ನೋಡಿ. ತುಂಬ ಇದ್ದಾರೆ, ನಾವು ನೋಡೇ ಇಲ್ಲ, ಹಿಂದೆ ಇದ್ದಾರೆ. ಎಷ್ಟು ಏಳ್ನೂರ ಎಂಟುನೂರ ನಲ್ವತ್ತೆರಡು ಎನ್ನಂತೆ ರೀ ಫ್ರೆಂಡ್ಸ್. ಎಷ್ಟು ಎಂಟುನೂರ ನಲ್ವತ್ತೆರಡು ಎನ್ನಂತೆ. ನಾಲ್ಕರಿಂದ ಐದು ಇದೆಯಾ, ನಾಲ್ಕಿದೆಯಾ, ನಾಲ್ಕೈ ನಾಲ್ಕಿದೆ, ಜಸ್ಟ್ ನಾಲ್ಕೇ ನಾಲ್ಕು. ಓಕೆ, ನಾಲ್ಕು ಟೊಮೊಟೊಗೆ ಹ್ಞೂ ಎಷ್ಟು ಸ್ವೀಟ್, ಮೇ ಬಿ ಇದು ಸಿಕ್ಕಾಪಟ್ಟೆ ಸ್ವೀಟ್ ಇರ್ತದೆ, ಅದಕ್ಕೆ ಎಂಟುನೂರ ನಲ್ವತ್ತೆರಡು ಎನ್ನು ಅಂದರೆ ನಾನ್ನೂರು ನಾನ್ನೂರೈವತ್ತು ರೂಪಾಯಿ. ನಾಲ್ಕು ಟೊಮೊಟೊಗೆ ನಾನ್ನೂರೈವತ್ತು ರೂಪಾಯಿ. ಇದು ಅಷ್ಟೇ, ನಾಲ್ಕು ಟೊಮೊಟೊಗೆ ನಾನ್ನೂರು. ಬರೀ ಈ ಟೊಮೊಟೊ ಮಾತಾಡ್ಸೋಕ್ಕಾಗೋದಿಲ್ಲ, ಜಪಾನಲ್ಲಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಸೊ ಇವಾಗ ನಾವು ಬೇರೆ ಕಡೆ ಹೋಗೋಣ ಬನ್ನಿ. ಕುಂಬಳಕಾಯಿ ಸೆಕ್ಷನ್ ಒಂದಕ್ಕೇನು ರೇಟೇ ಹಾಕಿಲ್ಲ. ಹಾಂ, ಇದೆ ಇದೆ ಇದೆ. ಒಂದಕ್ಕೆ ಏಳ್ನೂರ ತೊಂಬತ್ತೆಂಟಂತೆ, ಸಿಕ್ಕಾಪಟ್ಟೆ ದೊಡ್ಡದಿದೆ. ಏಳ್ನೂರ ತೊಂಬತ್ತೆಂಟು, ನಾನ್ನೂರು ರೂಪಾಯಿ ಒಂದು. ಸೊ ಬೇಡ ನಮಗೆ ಅದು ಅಂದರೆ ಈ ಥರ ಕಟ್ ಮಾಡಿ ಇಟ್ಟಿರ್ತಾರೆ, ಕಾಲು ಭಾಗ ಅರ್ಧ ಭಾಗ. ಸೊ ಇದು ನೂರು ನೂರು ನೂರತ್ತು ರೂಪಾಯಿ ಆಗುತ್ತೆ ಒನ್ ಟೈಮ್ಗೆ. ಸೊ ಇದು ಬಂದು ನೂರತ್ತು ರೂಪಾಯಿ ಇಷ್ಟೇ. ಹಲೋವಿನ್ ಡೇ ಕೊಡ್ತಾರೆ ನೋಡಿ. ಟೈಮ್ ಇಲ್ಲದೆ ಇರೋರು ಆರಾಮಾಗಿ ಕಟ್ ಮಾಡಿರೋದು ಎತ್ಕೊಂಡು ಹೋಗ್ಬೋದು, ಜಸ್ಟ್ ಹಂಗೆ ಕುಕ್ ಮಾಡ್ಕೊಂಡು ತಿನ್ಬೋದು. ನಾನು ನಿಮಗೆ ಬೀನ್ಸ್ ಬೀನ್ಸ್ ತೋರಿಸ್ದೆ, ಏನು ಲೇಡೀಸ್ ಫಿಂಗರ್ ಬೆಂಡೆಕಾಯಿನೇ ತೋರಿಸಿಲ್ಲ ನೋಡಿ, ಮರ್ತೇ ಹೋಗ್ತಾ ಇದ್ದೀನಿ ಇವಾಗ. ಸೊ ಬನ್ನಿ ಇವಾಗ ನಾವು ಬೆಂಡೆಕಾಯಿ ನೋಡುವ. ಜಪಾನಲ್ಲಿ ಬೆಂಡೆಕಾಯಿ ಎಷ್ಟು ರೂಪಾಯಿ ಉಂಟು ಅಂತ. ಸೊ ಫ್ರೆಂಡ್ಸ್, ಇಲ್ಲಿ ಎಷ್ಟು ಬೆಂಡೆಕಾಯಿ ಇದೆ ಅಂದರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟಿದೆ ಎಂಟು. ಹ್ಞೂ ಇದು ತಿಂದ್ಬಿಟ್ಟು ನೋಡಿ, ಎಂಟೇ ಎಂಟು ಬೆಂಡೆಕಾಯಿ ಉಂಟು ಆಯಿತಾ. ಎಂಟು ಬೆಂಡೆಕಾಯಿಗೆ ಜಾಸ್ತಿ ಏನಿಲ್ಲ, ನೂರ ಮೂವತ್ತೆಂಟು ಏನಂದರೆ ಎಂಬತ್ತು ರೂಪಾಯಿ ಇದೆ ನೋಡಿ. ಇಷ್ಟು ಬೆಂಡೆಕಾಯಿಗೆ ಎಂಬತ್ತು ರೂಪಾಯಿ ಒಂದಕ್ಕೆ. ಹಾಂ, ತರಕಾರಿ ತಿನ್ನಬೇಕು ಬೇಡವ ಹೇಳಿ ನೋಡಿ. ನೋಡಿ ಸಿಕ್ಕಾಪಟ್ಟೆ ಎಲೆಕೋಸನ್ನ ಯೂಸ್ ಮಾಡ್ತಾರೆ.
ತುಂಬ ರೀತಿ ಎಲೆಕೋಸಿದೆ ಇಲ್ಲಿ. ಆ, ಒಂಥರ ಬೇರೆ ಯೂಸ್ ಮಾಡ್ತಾರೆ, ತುಂಬ ಹಸಿದು ತಿಂತಾರೆ ಇವರು. ನಮ್ಮೂರ್ ಕಡೆ ತುಂಬ ಕಾಸ್ಟ್ಲಿ ಇರ್ತದೆ ಅಲ್ವಾ? ಇಲ್ಲಿ ನೋಡಿ, ಆ, ಇದು ಇನ್ನೂರ ಮೂವತ್ತೆಂಟು ಎನ್ ಅಂದರೆ ಇಂಡಿಯನ್ ರುಪೀಸಲ್ಲಿ ಒಂದು ಎಷ್ಟಾಗುತ್ತೆ? ಇಂಡಿಯನ್ ರುಪೀಸಲ್ಲಿ ಒಂದು ನೂರ ಹದಿನೆಂಟು ರೂಪಾಯಿ ಆಗುತ್ತೆ. ಆ, ನಮ್ಮ ಇಂಡಿಯಾದಲ್ಲಿ ತುಂಬ ಕಾಸ್ಟ್ಲಿ ಇದೆ ಅಲ್ವಾ ಇದು? ಸೊ ಇಲ್ಲಿ ಇದು ಬ್ರೋಕಲಿ ತುಂಬ ಕಡಿಮೆ ಸಿಗ್ತದೆ. ಆ, ಇಲ್ಲಿ ಬೇಯಿಸಿರೋ ಗೆಣಸು ಕೂಡ ತೊಗೊಂಡೋಗ್ಬೋದು. ಈ ಒಂದು ಶಾಪಲ್ಲಿ ಯಾವಾಗಲೂ ಬೇಯಿಸಿರೋ ಗೆಣಸು ಇಟ್ಟಿರ್ತಾರೆ ನೋಡಿ. ಮೂರು ಗೆಣಸಿಗೆ ಮುನ್ನೂರು ರೂಪಾಯಿ ಆಗುತ್ತೆ ಇಂಡಿಯನ್ ರುಪೀಸಲ್ಲಿ. ಇಲ್ಲಿನ ರುಪಿ ಇಲ್ಲಿನ ಎನ್ನಲ್ಲಿ ಐನೂರ ಮೂವತ್ತೇಳು ಆಗುತ್ತೆ, ರುಪೀಸಲ್ಲಿ ಮುನ್ನೂರು ರೂಪಾಯಿ ಆಗುತ್ತೆ. ಆರಾಮಾಗಿ ಈ ಥರ ರೆಡಿನೂ ಸಿಗುತ್ತೆ. ಈ ಥರ ಈ ಥರ ಬೇಯಿಸಿರೋ ಗೆಣಸು ಇಟ್ಟಿರ್ತಾರೆ. ಆಗ್ಲಕಾಯಿ ನೋಡೋಣ ಬನ್ನಿ. ನಾವು ಆಗ್ಲಕಾಯಿ ತಿಂತೀನಿ, ಸ್ವಲ್ಪ ಅಷ್ಟೊಂದು ತಿನ್ನಲ್ಲ, ಯಾವಾಗಲೂ ಒಂದೊಂದು ಸರಿ ಮಾಡ್ತೀನಿ. ಸೊ ಆಗ್ಲಕಾಯಿ ಪ್ರೈಸ್ ಬಂದು ಮುನ್ನೂರ ಇಪ್ಪತ್ತೊಂದು ಎನ್ ಇದೆ, ಅಂದರೆ ಆಲ್ಮೋಸ್ಟ್ ಒಂದು ನೂರೈವತ್ತು ನೂರ ಅರವತ್ತು ರೂಪಾಯಿ ಆಗುತ್ತೆ. ಸೊ ನೋಡಿ, ಇಲ್ಲಿ ಅರ್ಧ ಬೇಕಾದ್ರೆ ಅರ್ಧ ತೊಗೊಂಡು ಹೋಗ್ಬೋದು, ಅರ್ಧನೂ ಹಿಂಗೆ ಕಟ್ ಮಾಡಿ ಇಟ್ಟಿರ್ತಾರೆ. ನೂರೈವ ಎಷ್ಟು ಎಪ್ಪತ್ತು ಎಪ್ಪತ್ತು ರೂಪಾಯಿ ಆಗುತ್ತೆ. ಸೌತೆಕಾಯಿ ನೋಡಿ ಇಲ್ಲಿ, ಸೌತೆಕಾಯಿ ಬಂದು ಒಂದಕ್ಕೆ ಅಂದರೆ ಈ ಥರ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ಸೊ ಇದಕ್ಕೆ ಬಂದು ಆ, ಎಷ್ಟಿದೆ ರೇಟು? ಇನ್ನೂರ ಇನ್ನೂರ ನಲ್ವತ್ತಾರು ಎನ್ನಿದೆ, ನೂರೈವತ್ತು ರೂಪಾಯಿ ಆಗುತ್ತೆ. ಸೊ ಸಿಂಗಲ್ ಬೇಕು ಅಂದರೆ ಸಿಂಗಲ್ ತೊಗೋಬೋದು, ನಲ್ವತ್ತು ರೂಪಾಯಿ ಒಂದು. ಒಂದೇ ಒಂದು ಇಷ್ಟ ಆಗೋದೇನೆಂದರೆ, ಅಂದರೆ ಎಷ್ಟು ಅಂದರೆ ಫುಲ್ ತೊಗೊಂಡೋಗಿ, ಅಂದರೆ ತುಂಬ ಜಾಸ್ತಿ ದುಡ್ಡು ಕೊಟ್ಟು ತೊಗೊಂಡೋಗಿ ವೇಸ್ಟ್ ಮಾಡ್ತೀವಿ ಅಂತ ಅಂದ್ಕೊಳ್ಳೋಂಗಿಲ್ಲ. ಸೊ ನಮ್ಗೆ ಎಷ್ಟು ಬೇಕಷ್ಟು ಆರಾಮಾಗಿ ಕಾಲು ಭಾಗನೋ ಅಥವಾ ಅರ್ಧ ಈ ರೀತಿ ತೊಗೊಂಡೋಗ್ಬೋದು. ಜಾಸ್ತಿ ತೊಗೊಂಡೋಗಿ ವೇಸ್ಟ್ ಮಾಡ್ದು, ಇಷ್ಟು ದುಡ್ಡು ಕೊಟ್ಟು ತಂದು ವೇಸ್ಟ್ ಮಾಡ್ದಲ್ಲ ಅಂತೇನು ಅನ್ಕೊಳ್ಳೋಂಗಿಲ್ಲ. ಎಲ್ಲ ಕಟ್ ಕಡಿಮೆನೇ ಇಟ್ಟಿರ್ತಾರೆ, ಎಲ್ಲ ಗ್ರಾಮ್ ಲೆಕ್ಕದಲ್ಲಿ ಇಟ್ಟಿರ್ತಾರೆ. ಸೊಪ್ಪಿಂದ ಹಿಡಿದು ಸೊಪ್ಪು, ತರಕಾರಿ ಪ್ರತಿಯೊಂದು ಕೂಡ ಗ್ರಾಮ್ ಲೆಕ್ಕದಲ್ಲಿ ಅಥವಾ ಸಿಂಗ್ ಸಿಂಗಲ್ ಆಗಿ. ಮೊದಲೇ ಹೇಳ್ದಂಗೆ ಏನಕ್ಕೆ ಇಲ್ಲಿ ಚಿಕನ್ ನಾನ್ ವೆಜ್ ಎಲ್ಲ ತಿಂತಾರೆ ಅಂದರೆ ಇದಕ್ಕೇನೆ. ಅಂದರೆ ಈಗ ನೀವು ನೋಡಿದ್ರಲ್ಲ, ಏನೇ ಒಂದು ತರಕಾರಿ ತಗೋತೀನಿ ಅಂದರೂ ಎಷ್ಟಾಗುತ್ತೆ? ಒಂದು ಇನ್ನೂರು ಮುನ್ನೂರು ಏನು ಕೊಡಬೇಕಲ್ವಾ? ಅಂದರೆ ಒಂದು ನೂರೈವತ್ತು ರೂಪಾಯಿ ಇನ್ನೂರು ಕೊಡಲೇಬೇಕು ನೀವು. ನಾಲ್ಕು ಬೆಂಡೆಕಾಯಿ ತಗೊಳ್ಳಿ, ನಾಲ್ಕು ಟೊಮೊಟೊ ತಗೊಳ್ಳಿ, ಇನ್ನೂರು ರೂಪಾಯಿ ಕೊಡಲೇಬೇಕು. ಸೊ ಅದಕ್ಕೆ ಏನು ಮಾಡ್ತಾರೆ, ಆಲ್ಮೋಸ್ಟು ಈ ಥರ ಚಿಕನ್ ಸಿಗುತ್ತೆ ಇಲ್ಲಿ ಗ್ರಾಮ್ ಲೆಕ್ಕದಲ್ಲಿ. ಅಂದರೆ ಇನ್ನೂರು ಗ್ರಾಮ್, ಮುನ್ನೂರು ಗ್ರಾಮ್, ನಾನ್ನೂರು ಗ್ರಾಮ್. ಸೊ ಚಿಕನು ಹಂಗೆ ಪ್ಯಾಕ್ ಮಾಡಿರ್ತಾರೆ. ಸೊ ಚಿಕನು ಕೂಡ ಹಂಗೆ ಪ್ಯಾಕ್ ಮಾಡಿರ್ತಾರೆ. ಹಾಗಾಗಿ ಜಾಸ್ತಿ ಚಿಕನ್ನ ತಗೊತಾರೆ. ಚಿಕನ್ನಲ್ಲಿ ಮಾಡೋಂಥ ಡಿಶ್ಗಳನ್ನ ಜಾಸ್ತಿ ಪ್ಲೇಸಲ್ಲಿ ಓಕೆ, ಟೂರಿಸ್ಟ್ ಪ್ಲೇಸ್ಗಳಲ್ಲಿ ಶೂಟ್ ಫೋಟೋ ಗೀಟೋ ತಗೊಳ್ಳುವಾಗ ಓಕೆ ಮಾಡಿದ್ರೆ ಏನು ತೊಂದರೆ ಇಲ್ಲ. ಸೊ ಹಿಂಗೆ ಮಾಮೂಲಿ ಈ ಥರ ಮಾರ್ಕೆಟಲ್ಲಿ ಆ ಥರ ಶೂಟ್ ಮಾಡ್ಕೊಂಡ್ರೆ ಅವರು ಇದು ಮಾಡ್ಕೊತಾರೆ. ಸೊ ಇವ್ರಿಗೆ ಈ ಥರ ಫೋಟೋ ಗೀಟೋ ಆ ಥರದ್ದೆಲ್ಲ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಕ್ಯಾಮ್ರಾನ ಈ ರೀತಿ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಹಿಂಗೆ ಡೈರೆಕ್ಟಾಗಿ ಇಟ್ಕೊಂಡು ಮಾತಾಡೋಕೆ ಹೋದರೆ ಸೊ ಅವ್ರದ್ದು ಫೇಸ್ ಕಾಣಿಸುತ್ತೆ. ಸೊ ಏನಕ್ಕೆ ಬೇಕು ಅಂತ.
ಓಕೆ, ನೋಡಿದ್ರಲ್ಲ ಜಪಾನಲ್ಲಿ ವೆಜಿಟೇಬಲ್ಸ್ ಎಷ್ಟು ಕಾಸ್ಟ್ಲಿ ಇದೆ ಅಂತ. ಸೊ ಸಮ್ಮರ್ ಮುಗಿತಾ ಬಂತು, ಇವಾಗ ವಿಂಟರ್ ಸ್ಟಾರ್ಟ್ ಆಗ್ತೈತೆ. ಸೊ ಆಲ್ರೆಡಿ ಚಳಿ ಅನ್ನೋದು ಇನ್ನೂ ಬೆಳ ಬೆಳಗ್ಗೆನೆ ಅಂದರೆ ಬಿಸಿಲು ಬಿಸಿಲಿರುತ್ತೆ, ಆದರೂ ಕೂಡ ಚಳಿ ಆಗ್ತಾ ಇರುತ್ತೆ. ಸೊ ಈ ದೇಶದಲ್ಲಿ ತುಂಬ ಕಷ್ಟ ಆ್ಯಕ್ಚುಲಿ. ಬಿಸಿಲು ಬಂದ್ರೂ ಈ ತರ್ಟಿ ಫೈವ್ ಡಿಗ್ರಿ ಈ ರೀತಿ ಫುಲ್ ಹೈ ಆಗಿಬಿಡುತ್ತೆ. ಹಾಗೆ ವಿಂಟರ್ ಬಂದರೂ ಕೂಡ ಒಂದು ಎಷ್ಟಪ್ಪ ಈ ಮೈನಸ್ ಮೈನಸ್ಗೂ ಹೋಗುತ್ತೆ. ಐದು ಡಿಗ್ರಿ ಸೆವೆನ್ ಡಿಗ್ರಿ ಈ ರೀತಿ ತುಂಬ ಟೆಂಪ್ರೇಚರ್ ಕಡಿಮೆ ಆಗುತ್ತೆ. ತುಂಬ ತುಂಬ ಚಳಿ ಆಗುತ್ತೆ ಈ ದೇಶದಲ್ಲಿ. ಮತ್ತೊಂದು ವಿಡಿಯೋನಲ್ಲಿ ಅಂದರೆ ನಿಮ್ಗೇನಾದರೂ ಯಾವ್ದಾದ್ರು ಜಪಾನಲ್ಲಿ ಏನಾದರೂ ತಿಳ್ಕೊಬೇಕು, ಆ ಥರ ಏನಾದರೂ ಈ ಥರದೊಂದು ವಿಡಿಯೋ ಮಾಡಿ, ಆ ಥರ ಏನಾದ್ರು ನಿಮ್ಗೆ ಏನಾದ್ರು ಅನಿಸಿದರೆ, ಸೊ ನಿಮ್ಗೆ ಯಾವುದು ಏನು ಯಾವುದ್ರ ಬಗ್ಗೆ ಜಪಾನ್ ಬಗ್ಗೆ ತಿಳಿಸ್ಕೊಡ್ಬೇಕು, ಸೊ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ವ್ಲಾಗ್ ಮಾಡಿ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ನಾನು ಟ್ರೈ ಮಾಡ್ತೀನಿ ಆ ಒಂದು ನೀವು ಏನು ಕೇಳಿರ್ತೀರ ಅದನ್ನು ನಾನು ವಿಡಿಯೋ ಮಾಡಲಿಕ್ಕೆ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ. ಇಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಆಲ್ರೆಡಿ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವಾಚ್ ಮಾಡ್ತಾ ಇದ್ದೀರಾ, ಸೊ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗುವ ಮತ್ತೊಂದು ವ್ಲಾಗ್ನಲ್ಲಿ ಅಂತ ಹೇಳ್ತಾ, ಓಕೆ ಬಾಯ್ ಬಾಯ್, ಸಿಗೋಣ ನೆಕ್ಸ್ಟು ವ್ಲಾಗ್ನಲ್ಲಿ. Bye, thank you so much. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಿಸ್ ಮಾಡಬೇಡಿ, ಮರಿಬೇಡಿ. Thank you so much.